ಎಲ್ಲರಿಗೂ ನಮಸ್ಕಾರ. ಆ, ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಇಲ್ಲಿದೆ ಉತ್ತರ. ಸೊ ತುಂಬ ಜನ ಕೇಳ್ತಾ ಇದ್ದೀರಾ, ಮೆಸೇಜಸ್ ಮಾಡ್ತಾ ಇದ್ದೀರಾ, ಹದಿನಾರನೇ ತಾರೀಕು ಮಂಡೇ ಪ್ರಸಾರ ಆಗಬೇಕಿದ್ದ ಕರ್ಣ ಧಾರಾವಾಹಿ ಯಾಕೆ ಪ್ರಸಾರ ಆಗಲಿಲ್ಲ ಅಂತ. ಆ, ಅದಕ್ಕೆ ಮೊದಲನೇದಾಗಿ ಇಡೀ ತಂಡದ ಪರವಾಗಿ ಕ್ಷಮೆ ಕೇಳ್ತೀನಿ. ಆ, ಕಾರಣಾಂತರಗಳಿಂದ due to a lot of complications ನಾವು ಬರೋದಕ್ಕೆ ಆಗಲಿಲ್ಲ. ಬಟ್ I promise, ರಾತ್ರಿ ಎಂಟು ಗಂಟೆಗೆ ನಿಮ್ಮ ಜೀ ಕನ್ನಡದಲ್ಲಿ ನಾವೆಲ್ಲರೂ ನಿಮ್ಮನ್ನ ಮನೋರಂಜಿಸಕ್ಕೆ ಆದಷ್ಟು ಬೇಗ ಬರ್ತಾ ಇದ್ದೀವಿ. ಯಾವ ರೀತಿ ನಮ್ಮ ಮೇಲೆ ಪ್ರೀತಿ ಪ್ರೋತ್ಸಾಹ ತೋರಿಸಿದ್ರು ಅದನ್ನೇ ಕೂಡ ತೋರಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ I am excited. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಇಡೀ ತಂಡದ ಶ್ರಮ ಇದೆ ಈ ಒಂದು ಪ್ರಾಜೆಕ್ಟಲ್ಲಿ, ಆ್ಯಂಡ್ ಅಷ್ಟೇ ಪ್ರೀತಿಯಿಂದ ಮಾಡಿರುವಂಥ ಒಂದು ಪ್ರಾಜೆಕ್ಟ್. ಆ್ಯಂಡ್ ಎಸ್, ನೀವೆಲ್ಲರೂ ಕೂಡ ತುಂಬ ಇಷ್ಟಪಡ್ತೀರಾ ಅಂತ ನನ್ನ ಅನಿಸಿಕೆ. And we will see you soon. ಎಲ್ಲರಿಗೂ ನಮಸ್ಕಾರ. ಆ, ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಇಲ್ಲಿದೆ ಉತ್ತರ. ಸೊ ತುಂಬ ಜನ ಕೇಳ್ತಾ ಇದ್ದೀರಾ, ಮೆಸೇಜಸ್ ಮಾಡ್ತಾ ಇದ್ದೀರಾ, ಹದಿನಾರನೇ ತಾರೀಕು ಮಂಡೇ ಪ್ರಸಾರ ಆಗಬೇಕಿದ್ದ ಕರ್ಣ ಧಾರಾವಾಹಿ ಯಾಕೆ ಪ್ರಸಾರ ಆಗಲಿಲ್ಲ ಅಂತ. ಆ, ಅದಕ್ಕೆ ಮೊದಲನೇದಾಗಿ ಇಡೀ ತಂಡದ ಪರವಾಗಿ ಕ್ಷಮೆ ಕೇಳ್ತೀನಿ. ಆ, ಕಾರಣಾಂತರಗಳಿಂದ due to a lot of complications ನಾವು ಬರೋದಕ್ಕೆ ಆಗಲಿಲ್ಲ. ಬಟ್ I promise, ರಾತ್ರಿ ಎಂಟು ಗಂಟೆಗೆ ನಿಮ್ಮ ಜೀ ಕನ್ನಡದಲ್ಲಿ ನಾವೆಲ್ಲರೂ ನಿಮ್ಮನ್ನ ಮನೋರಂಜಿಸಕ್ಕೆ ಆದಷ್ಟು ಬೇಗ ಬರ್ತಾ ಇದ್ದೀವಿ. ಯಾವ ರೀತಿ ನಮ್ಮ ಮೇಲೆ ಪ್ರೀತಿ ಪ್ರೋತ್ಸಾಹ ತೋರಿಸಿದ್ರು ಅದನ್ನೇ ಕೂಡ ತೋರಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ I am excited. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಇಡೀ ತಂಡದ ಶ್ರಮ ಇದೆ ಈ ಒಂದು ಪ್ರಾಜೆಕ್ಟಲ್ಲಿ, ಆ್ಯಂಡ್ ಅಷ್ಟೇ ಪ್ರೀತಿಯಿಂದ ಮಾಡಿರುವಂಥ ಒಂದು ಪ್ರಾಜೆಕ್ಟ್. ಆ್ಯಂಡ್ ಎಸ್, ನೀವೆಲ್ಲರೂ ಕೂಡ ತುಂಬ ಇಷ್ಟಪಡ್ತೀರಾ ಅಂತ ನನ್ನ ಅನಿಸಿಕೆ. And we will see you soon.